ಭಾರ್ಗವಿ ತನ್ನಪ್ಪನನ್ನು ಕರೆದುಕೊಂಡು ಸೀದಾ ಬೇಗ ಬೇಗನೆ ಹೆಜ್ಜೆ ಹಾಕುತ್ತಾ ಸುಮಂತ್ ಮನೆ ಕಡೆಗೆ ಹೊರಟಳು. ಸುಮಂತ್ ಆಕಾಶವನ್ನೇ ನೋಡುತ್ತಾ ಒಬ್ಬನೇ ತಬ್ಬಲಿ ಮಗುವಿನಂತೆ ಮನೆಯ ಬಾಗಿಲಲ್ಲಿ ಕುಳಿತುಕೊಂಡಿದ್ದಾನೆ. ತಮ್ಮ ಮನೆಯ ಕಡೆಗೆ ನಡೆದು ಬರುತ್ತಿರುವ ಭಾರ್ಗವಿ ಹಾಗೂ ರಾಜೇಶ್ರವರನ್ನು ನೋಡಿ ಸಂತೋಷದಿಂದ ತಾತ ಎಂದು ಕೂಗುತ್ತಾ ಓಡಿ ಹೋಗಿ ರಾಜೇಶ್ರನ್ನು ತಬ್ಬಿಕೊಂಡನು. ಭಾರ್ಗವಿಗೂ ಸಂತೋಷವಾಯಿತು. ಭಾರ್ಗವಿ, ಏ ಪುಟ್ಟ, ಯಾಕೋ ಹಾಗೆ ಕೊಟ್ಟ ತಿಂಡಿನೂ ತಿನ್ನದೆ ಓಡಿ ಬಂದ್ಬಿಟ್ಟೆ, ನಮ್ಮ ಮೇಲೆ ಕೋಪನ ನಿಂಗೆ ಎನ್ನುತ್ತಾ ಸುಮಂತ್ನನ್ನು ಪ್ರೀತಿಯಿಂದ ತಬ್ಬಿಕೊಂಡಳು. ಸುಮಂತ್, ಹ್ಞೂ ಮತ್ತೆ ಹಾ ಅಕ್ಕ ಯಾಕೆ ನಮ್ಮಮ್ಮಂಗೆ ಹೇಳ್ತೀನಿ ಅಂತ ಹೇಳಬೇಕಿತ್ತು, ನನ್ನಮ್ಮ ಈಗ ನನ್ನ ಜೊತೆ ಇದ್ದಾರಾ? ಭಾರ್ಗವಿ, ಅವಳಿಗೆ ನಿನ್ನಷ್ಟು ಬುದ್ಧಿ ಇಲ್ಲ ಕಣು ಬಂಗಾರ, ದಡ್ಡಿ ಅಂದರೆ ಶತದಡ್ಡಿಯವಳು, ಯಾಕಂದರೆ ಅವಳು ತುಂಬ ಓದಿಲ್ವಲ್ಲ, ಅದಕ್ಕೆ ಹಾಗೆ ಮಾತಾಡಿದ್ಲು. ರಾಜೇಶ್, ಏನು ಸಾಹೇಬ್ರೆ, ನಮ್ಮನ್ನ ನಿಮ್ಮ ಮನೆಯೊಳಗೆ ಕರೆಯೋಲ್ವಾ, ಬಾಗಿಲಲ್ಲೇ ನಿಲ್ಲಿಸ್ತಿದೆಯಲ್ಲೋ ಸಾಹುಕಾರ, ಇದು ನ್ಯಾಯನ ಎನ್ನುತ್ತ ನಕ್ಕರು. ಸುಮಂತ್, ಅಯ್ಯೋ ಸಾರಿ, ನಾನು ಮರೆತು ಬಿಟ್ಟೆ ತಾತ, ಬನ್ನಿ ಒಳಗೆ ಬನ್ನಿ, ಅಂದ ಹಾಗೆ ನಿಮ್ಮ ಕಾಲು ಎಲ್ಲ ಚೆನ್ನಾಗಿ ಒರೆಸಿಕೊಂಡು ಒಳಗೆ ಬನ್ನಿ ಆಯಿತಾ, ಯಾಕಂದರೆ ಅಕಸ್ಮಾತ್ ಅಮ್ಮ ಏನಾದರೂ ಸಡನ್ನಾಗಿ ಬಂದುಬಿಟ್ರೆ ಮನೆ ಕ್ಲೀನ್ ಆಗಿಲ್ಲ ಅಂತ ಬೈದ್ಬಿಡ್ತಾಳೆ ನನಗೆ. ಭಾರ್ಗವಿ, ಹೌದೌದು ಅಪ್ಪ, ನನ್ನ ಕಾಲು ಒರೆಸಿದೆ, ನೀವು ಕೂಡ ನಿಮ್ಮ ಕಾಲುಗಳನ್ನೆಲ್ಲ ಚೆನ್ನಾಗಿ ಒರೆಸಿಕೊಂಡು ಒಳಗೆ ಬನ್ನಿ ಎನ್ನುತ್ತಾ ತನ್ನ ಕಾಲುಗಳನ್ನು ಒರೆಸಿಕೊಳ್ಳುತ್ತಾ ಒಳ ಹೋದಳು. ಇರುವುದು ಒಂದೇ ರೂಮ್, ಆದರೂ ತುಂಬಾ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದ ಪುಟ್ಟ ಹುಡುಗ ಸುಮಂತ್. ರೂಮಿನ ಒಂದು ಮೂಲೆಯಲ್ಲಿ ಚಾಪೆ ಹಾಸಿದ್ದನು. ಇದ್ದಿದ್ದೇ ನಾಲ್ಕಾರು ಪಾತ್ರೆಗಳು, ಅದನ್ನೆಲ್ಲ ತೊಳೆದು ಶುಚಿಯಾಗಿಟ್ಟಿದ್ದನು. ತನ್ನ ತಾಯಿಯ ಫೋಟೋಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂ ಮಡಿಸಿದನು. ಮನೆಯ ಸುತ್ತ ಕೂಡ ತುಂಬಾ ಕ್ಲೀನ್ ಆಗಿತ್ತು. ಅದನ್ನೆಲ್ಲ ನೋಡಿ ಭಾರ್ಗವಿಗೆ ತುಂಬಾ ಸಂತೋಷವಾಯಿತು. ಸುಮಂತ್, ಅಮ್ಮ ಯಾಕಮ್ಮ ನಮ್ಮ ಮನೆ ಹಾಗೆ ನೋಡ್ತಿದ್ದೀರಲ್ಲ, ಏನಾಯಿತು? ಭಾರ್ಗವಿ, ಏನಿಲ್ಲ ಪುಟಾಣಿ, ನೀನು ತುಂಬ ಜಾಣ ಕಣು ಬಂಗಾರ, ಮನೇನ ಎಷ್ಟು ಕ್ಲೀನಾಗಿ ಇಟ್ಟುಕೊಂಡಿದ್ದೀಯ ನೋಡು, ಅದಕ್ಕೆ ಖುಷಿಯಾಯಿತು ನನಗೆ. ರಾಜೇಶ್, ಹೌದು ಮತ್ತೆ, ನಮ್ಮ ಸುಮಂತ್ ಅಂದರೆ ಏನು ಕಮ್ಮಿನಾ, ಅವನು ತುಂಬ ಒಳ್ಳೆಯ ಹುಡುಗ ಗೊತ್ತಾ ಎನ್ನುತ್ತಾ ಭಾರ್ಗವಿಯನ್ನು ನೋಡಿ ನಗುತ್ತಾ ಕಣ್ಸನ್ನೆ ಮಾಡಿದರು. ಭಾರ್ಗವಿ ಸರಿ ಎಂದು ತಲೆ ಆಡಿಸುತ್ತಾ, ಹೋ ಹೇಳೋಕೆ ಮರ್ತೋದೆ ನಾನು ಪುಟ್ಟ, ನಿನ್ನ ಅಮ್ಮನ ಹೆಸರು ಪ್ರೇಮ ಅಂತ ತಾನೆ? ಸುಮಂತ್, ಹೌದಮ್ಮ, ಯಾಕೆ ನಮ್ಮಮ್ಮ ಗೊತ್ತಾ ನಿಮಗೆ ಎನ್ನುತ್ತಾ ಓಡಿ ಬಂದು ಭಾರ್ಗವಿಯ ತೊಡೆ ಮೇಲೆ ಕುಳಿತನು. ಭಾರ್ಗವಿ, ಹೌದು ಮತ್ತೆ ಗೊತ್ತಿಲ್ಲದೆ ಇರುತ್ತಾ, ಪ್ರೇಮ ನನ್ನ ಕ್ಲೋಸ್ ಫ್ರೆಂಡ್, ನಾವಿಬ್ಬರು ಒಟ್ಟಿಗೆ ಓದಿದ್ದು ಗೊತ್ತಾ, ಅವಳು ಆಗಾಗ ಫೋನ್ ಮಾಡ್ತಿರ್ತಾಳೆ ನನಗೆ. ಸುಮಂತ್, ಹಾಂ ಹೌದಾ, ನನ್ನಮ್ಮ ನಿಮಗೆ ಫೋನ್ ಮಾಡ್ತಾರಾ, ಮತ್ತೆ ನನಗೆ ಯಾಕೆ ಫೋನ್ ಮಾಡಲ್ಲ ಅವರು, ನನ್ನ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ ಅನಿಸುತ್ತೆ ಎನ್ನುತ್ತಾ ಮುಖವನ್ನು ಹುಪ್ಪೆಂದು ಊದಿಸಿಕೊಂಡನು. ರಾಜೇಶ್, ಏಯ್ ಯಾಕೋ ಹಾಗೆ ಹೇಳ್ತೀಯಾ, ನಂಗೂ ನಿನ್ನ ವಿನುತ ಅಜ್ಜಿಗೂ ಈಗ ಭಾರ್ಗವಿ ಅಮ್ಮ ಹಾಗೂ ನಿಧಿ ಅಕ್ಕಂಗೂ ನೀನಂದ್ರೆ ಪ್ರಾಣ ಗೊತ್ತಾ, ನೀನೇನೋ ಹಿಂಗಂದ್ಬಿಟ್ಟೆ. ಸುಮಂತ್, ಮತ್ತೆ ಯಾಕೆ ನನ್ನಮ್ಮ ನನಗೆ ಫೋನ್ ಮಾಡಲ್ಲ, ಈ ಅಮ್ಮಂಗೆ ಫೋನ್ ಮಾಡೋದು, ನನಗೆ ಅಮ್ಮ ಬೇಡ ಬಿಡಿ, ಅವಳು ಇಷ್ಟ ಇಲ್ಲ ನನಗೆ ಎನ್ನುತ್ತಾ ಜೋರೋಗಿ ಅಳೋಕೆ ಶುರು ಮಾಡಿದನು. ಭಾರ್ಗವಿ, ಅಯ್ಯೋ ನನ್ನ ಬಂಗಾರ, ನಿಂಗೆ ಫೋನ್ ಮಾಡೋಕೆ ನಿನ್ನ ಹತ್ರ ಎಲ್ಲಿದೆಯೋ ಫೋನು, ನೀನು ತುಂಬ ತುಂಟ, ಹೀಗೆ ಮಾತಾಡ್ತೀಯಂತ ನಿನ್ನಮ್ಮ ಮೊದಲೇ ಹೇಳಿದ್ಲು ಗೊತ್ತಾ? ಸುಮಂತ್, ಹೌದಾ, ನನ್ನ ಅಮ್ಮಂಗೆ ಎಲ್ಲ ಗೊತ್ತಾಗುತ್ತಾ ಹಾಗಾದರೆ? ಭಾರ್ಗವಿ, ಹೌದು ಪುಟ್ಟ, ಅವಳಿಗೆ ಎಲ್ಲ ಗೊತ್ತಾಗುತ್ತೆ, ನೀನು ನಿಧಿ ಅಕ್ಕನ ಮೇಲೆ ಸಿಟ್ಟು ಮಾಡಿಕೊಂಡು ಬಂದಮೇಲೆ ನನಗೆ ಫೋನ್ ಮಾಡಿದ್ಲು ನಿಮ್ಮಮ್ಮ. ಸುಮಂತ್, ಹೌದಾ, ಏನು ಹೇಳಿದ್ರು ನನ್ನಮ್ಮ? ಭಾರ್ಗವಿ ನಿಂಗೆ ಬೈದಿದ್ಲು, ನನ್ನ ಮಗನಿಗೆ ತುಂಬ ಕೋಪ. ಸುಮಂತ್, ಹೌದಾ, ಏನು ಹೇಳಿದ್ರು ನನ್ನಮ್ಮ? ಭಾರ್ಗವಿ ನಿಂಗೆ ಬೈದಿದ್ಲು, ನನ್ನ ಮಗನಿಗೆ ತುಂಬ ಕೋಪ, ಅವನು ಸ್ವಲ್ಪ ಕೋಪ ಕಡಿಮೆ ಮಾಡಿಕೊಳ್ಳೋಕೆ ಹೇಳು, ನಾನು ಆದಷ್ಟು ಬೇಗ ಬಂದ್ಬಿಡ್ತೀನಿ ಅಂತ ಅಂದ್ಲು. ಸುಮಂತ್, ಇನ್ನೂ ಎಷ್ಟು ದಿನ ಕಾಯೋದಂತೆ ನಾನು? ಇನ್ನಂತೂ ನನಗೆ ಕಾಯೋಕ್ಕಾಗಲ್ಲ, ನಾನು ಅಮ್ಮನ ಹತ್ರ ಹೋಗ್ತೀನಿ ಅಷ್ಟೇ. ಭಾರ್ಗವಿ, ಥೂ ಥೂ, ಹಂಗೆಲ್ಲ ಹೇಳ್ಬಾರ್ದಪ್ಪ, ನೀನು ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾವಂತನಾಗಿ ಬುದ್ಧಿವಂತನಾಗಿ ಒಂದೊಳ್ಳೆ ಕೆಲಸಕ್ಕೆ ಸೇರಿ ನಿನ್ನ ಅಮ್ಮಂಗೆ ಒಳ್ಳೆ ಹೆಸರು ತರಬೇಕು ಕಂದ, ಆಗ ಅವಳೆಷ್ಟು ಖುಷಿ ಪಡ್ತಾಳೆ ಗೊತ್ತಾ? ಸುಮಂತ್, ಹೌದಾ, ಈ ಮಾತು ನನ್ನ ಅಮ್ಮನ ಹೇಳಿದ್ಲಾ ನಿಮಗೆ? ಭಾರ್ಗವಿ, ಹೌದು, ಅಂದ ಹಾಗೆ ಹೇಳೋಕೆ ಮರೆತು ಬಿಟ್ಟಿದ್ದೆ ನೋಡು, ನೀನು ಆದಷ್ಟು ಬೇಗ ನಿನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಬಾ, ನಾವು ಹೊರಡಬೇಕು, ಹೋಗು ಬೇಗ. ಸುಮಂತ್, ಹೊರಡೋದಾ? ಎಲ್ಲಿಗೆ? ಹ್ಞೂ, ನಾನೆಲ್ಲಿಗೂ ಬರಲ್ಲ, ಅಕಸ್ಮಾತಾಗಿ ಅಮ್ಮ ಬಂದರೆ ನಾನು ಮನೆಯಲ್ಲಿ ಇಲ್ಲ ಅಂತ ಕೋಪ ಮಾಡ್ಕೊತಾಳೆ, ಅದಕ್ಕೆ ನಾನು ಇಲ್ಲೇ ಇರ್ತೀನಿ. ಭಾರ್ಗವಿ, ಅಯ್ಯೋ ಅಪ್ಪಾಜಿ, ನೀವು ಹಾಗಾದರೆ ಇವನಿಗೆ ಈ ವಿಷಯ ಹೇಳಿಲ್ವಾ ಎನ್ನುತ್ತಾ ಅಪ್ಪನನ್ನು ನೋಡಿ ಕಣ್ಮಿಟುಕಿಸಿದಳು. ರಾಜೇಶ್, ಓಹೋ, ಮರೆತು ಬಿಟ್ಟಿದ್ದೆ ನೋಡು, ನಮ್ಮ ಪ್ರೇಮ ಹೇಳಿದ್ಲಲ್ಲ, ನೀನೇ ಹೇಳು ಭಾರ್ಗು, ನಮ್ಮ ಸುಮಂತ್ ಖುಷಿ ಪಡುತ್ತಾನೆ. ಸುಮಂತ್, ಅದೇನಂತ ನೀವೇ ಹೇಳಿ ತಾತ. ಭಾರ್ಗವಿ, ಪ್ರೇಮ ಫೋನ್ ಮಾಡಿದ್ದು ನನಗೆ, ಅದನ್ನ ತಾತ ಹೇಗೆ ಹೇಳುತ್ತಾರೆ? ಭಾರ್ಗವಿ, ಅದು ನೀನು ನನ್ನ ಜೊತೆ ನಮ್ಮೂರಿಗೆ ಬರಬೇಕಂತೆ, ಅಲ್ಲಿ ಸ್ಕೂಲಿಗೆ ಸೇರಿ ಚೆನ್ನಾಗಿ ಓದಿ ಪ್ರೇಮನ ಮಗ ಸುಮಂತ್ ಒಳ್ಳೆ ಹುಡುಗ ಅಂತ ಎಲ್ಲರ ಹತ್ರನೂ ಹೊಗಳಿಸಿಕೊಳ್ಬೇಕಂತೆ, ಒಟ್ರಾಸಿ ನೀನು ನಾನು ಹೇಳಿದ ಹಾಗೆ ಕೇಳಬೇಕಂತೆ, ಇಲ್ಲಿ ನಿಮ್ಮ ಮನೇನ ತಾತ ಹಾಗೂ ಅಜ್ಜಿ ನೋಡ್ಕೊತಾರಂತೆ, ಮನೆ ಬಗ್ಗೆ ಚಿಂತೆ ಮಾಡಬಾರ್ದಂತೆ. ಸುಮಂತ್, ಹೌದಾ, ಮತ್ತಿನ್ನೇನು ಹೇಳಿದ್ರು? ಭಾರ್ಗವಿ, ನೀನು ಇನ್ಮೇಲೆ ನನ್ನನ್ನೇ ಅಮ್ಮ ಅಂತ ಕರಿಬೇಕಂತೆ, ನಿಧಿನ ಅಕ್ಕ ಅಂತ ಕರಿಬೇಕಂತೆ, ಇಷ್ಟು ಹೇಳಿದ್ಲು ಕಣಪ್ಪ. ಆಮೇಲೇನು ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಫೋನ್ ಇಟ್ಬಿಟ್ಟು ನಿಮ್ಮಮ್ಮ. ನಿನ್ನ ನೋಡಿದರೆ ಈ ಮನೆ ಬಿಟ್ಟು ಬರಲ್ಲ ಅಂತಿದ್ದೀಯ, ಹೋಗ್ಲಿ ಬಿಡು, ಇನ್ನೇನು ಮಾಡೋದು, ಅವಳ ಆಸೆಗಳೆಲ್ಲ ಆಸೆಗಳಾಗೆ ಉಳಿದ್ಬಿಡ್ಲಿ. ನಡೀರಿಯಪ್ಪ, ನಾವು ಹೊರಡೋಣ, ಲೇಟಾಯಿತು. ಸುಮಂತ್, ಅಮ್ಮ ನಿಲ್ಲಮ್ಮ, ನಾನು ಇಷ್ಟು ದಿನ ನನ್ನ ಅಮ್ಮ ಬರ್ತಾರೆ ಅಂತ ಕಾದೆ, ಆದರೆ ಅವರೇ ಹಿಂಗೆಲ್ಲ ಹೇಳಿದ ಮೇಲೆ ಇನ್ನೇನು ಚಿಂತೆ, ನಾನು ನಿಮ್ಮ ಜೊತೆ ಖಂಡಿತ ಬರ್ತೀನಿ ಅಮ್ಮ, ಇನ್ಮೇಲೆ ನೀವೇ ನನಗೆ ಅಮ್ಮ ಅಪ್ಪ ಎಲ್ಲ, ಸರಿನಾ? ಬೇಗ ನಡೀರಿ, ನಾನು ಚೆನ್ನಾಗಿ ಓದಬೇಕು, ನನ್ನಮ್ಮ ಬರುವಷ್ಟರಲ್ಲಿ ದೊಡ್ಡ ಮನುಷ್ಯ ಆಗಬೇಕು ಎನ್ನುತ್ತಾ ಓಡಿ ಬಂದು ಪ್ರೀತಿಯಿಂದ ಭಾರ್ಗವಿಯನ್ನು ತಬ್ಬಿಕೊಂಡನು. ಸುಮಂತ್ನ ಮುಖದಲ್ಲಿದ್ದ ಖುಷಿ ಹಾಗೂ ಸಂತೋಷವನ್ನು ನೋಡಿ ರಾಜೇಶ್ ಹಾಗೂ ಭಾರ್ಗವಿಯ ಕಣ್ಣಾಲಿಗಳು ತುಂಬಿ ಬಂದವು. ಸುಮಂತ್ ಮನೆಯಲ್ಲಿ.
ಹೊರಗೆ ಬಂದು ಇನ್ನೇನು ಮನೆಗೆ ಬೀಗ ಹಾಕಬೇಕೆನ್ನುವಷ್ಟರಲ್ಲಿ ಮತ್ತೆ ಆತುರದಿಂದ ಮನೆಯೊಳಗೆ ಓಡಿ ಹೋದನು. ಭಾರ್ಗವಿ ಹಾಗೂ ರಾಜೇಶ್ ಇಬ್ಬರಿಗೂ ತುಂಬಾನೇ ಆಶ್ಚರ್ಯವಾಯಿತು. ಒಳಗೆ ಹೋಗಿ ಎರಡೇ ನಿಮಿಷಕ್ಕೆ ಸಂತಸದಿಂದ ನಗುತ್ತಾ ಹೊರಬಂದ ಸುಮಂತ್ ನನ್ನು ನೋಡಿ ಇಬ್ಬರು ಬಿಟ್ಟ ಕಣ್ಣು ಬಿಟ್ಟಂತೆ ಹಾಗೆ ನಿಂತಿದ್ದಾರೆ. ಆಶ್ಚರ್ಯದಿಂದ ಸುಮಂತ್ನನ್ನೇ ನೋಡುತ್ತಾ ನಿಂತಿರುವ ಭಾರ್ಗವಿಯ ಕಣ್ಣಲ್ಲಿ ಅವಳಿಗೆ ಹರಿಯದೆ ಕಣ್ಣೀರು ಹರಿಯುತ್ತಿದೆ. ಏಕೆಂದರೆ ಒಳಗೆ ಓಡಿ ಹೋದ ಸುಮಂತ್ ಆಚೆ ಬರುವಾಗ ತಾಯಿಯ ಫೋಟೋವನ್ನು ತನ್ನ ಎದೆಗಪ್ಪಿಕೊಂಡು ನಗುತ್ತಾ ಹೊರಬರುತ್ತಿದ್ದನು. ಸುಮಂತ್, ಅಯ್ಯೋ ಯಾಕೆ, ಏನಾಯಿತು ಅಮ್ಮ, ಯಾಕೆ ಅಳ್ತಿದ್ದೀರಾ ನೀವಿಬ್ರು ಎನ್ನುತ್ತಾ ಭಾರ್ಗವಿಯ ಕೈ ಹಿಡಿದುಕೊಂಡನು. ರಾಜೇಶ್, ಏನಿಲ್ಲ ಕಣೋ ಪುಟ್ಟ ಸಾಹುಕಾರ, ನಮ್ಮಿಬ್ಬರ ಕಣ್ಣಿಗೆ ಸ್ವಲ್ಪ ಧೂಳು ಬಿತ್ತು ಕಣೋ ಅಷ್ಟೇ, ಇನ್ನೇನಿಲ್ಲಪ್ಪ ಎನ್ನುತ್ತಾ ಸುಮಂತ್ನ ಕೈಯನ್ನು ಹಿಡಿದುಕೊಂಡರು. ಸುಮಂತ್, ತಾತ ನನ್ನ ಕೈ ಬಿಡಿ, ನೀವು ಇನ್ಮೇಲೆ ಭಾರ್ಗವಿ ಅಮ್ಮನೇ ನನ್ನ ಅಮ್ಮ, ಅವರ ಕೈನ ಬಿಟ್ಟು ಬೇರೆ ಯಾರ ಕೈನೂ ಇಟ್ಕೊಳ್ಳಲ್ಲ ನಾನು ಎನ್ನುತ್ತಾ ರಾಜೇಶ್ ರವರು ಹಿಡಿದುಕೊಂಡ ತನ್ನ ಕೈಯನ್ನು ಬಿಡಿಸಿ ಮತ್ತೆ ಭಾರ್ಗವಿಯ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡು ಖುಷಿಯಿಂದ ಮುಂದೆ ನಡೆಯಲಾರಂಭಿಸಿದನು. ಭಾರ್ಗವಿ ಹಾಗೂ ರಾಜೇಶ್ ರವರು ಸುಮಂತ್ನ ಮುದ್ದಾದ ಮಾತು ಕೇಳುತ್ತಾ ಮುಂದೆ ನಗುತ್ತಾ ಮುಂದೆ ಸಾಗಿದರು. ತನ್ನ ರೂಮಿನಲ್ಲಿ ಕುಳಿತು ನಿಧಿಯ ಬಗ್ಗೆನೇ ಯೋಚಿಸುತ್ತಾ ಹಗಲುಗನಸು ಕಾಣುತ್ತಾ ಕುಳಿತಿರುವ ಚತುರ್ನನ್ನು ನೋಡಿ ನಗುತ್ತಲೇ ಒಳಬಂದರು ತಾಯಿ ಶಕುಂತಲರವರು. ಶಕುಂತಲ, ಹಲೋ ಚತುರ್ ಸರ್, ಯಾವ ಲೋಕದಲ್ಲಿದ್ದೀಯಪ್ಪ ನೀನು? ಸ್ವಲ್ಪ ನಮ್ಮ ಕಡೆನೂ ನೋಡಪ್ಪ. ಚತುರ್ ಕೆನ್ನೆಯ ಮೇಲೆ ಕೈ ಹೊತ್ತು ಒಬ್ಬನೇ ನಗುತ್ತಾ ಹಾಗೆ ಕುಳಿತಿದ್ದಾನೆ. ಶಕುಂತಲರವರು ಮೆಲ್ಲಗೆ ಮಗನ ಭುಜವನ್ನು ಹಿಡಿದು ಅಲುಗಾಡಿಸಿದರು. ತಕ್ಷಣವೇ ಎಚ್ಚೆತ್ತ ಚತುರ್ ಎದುರಿಗೆ ಅಮ್ಮ ನಿಂತಿರುವುದನ್ನು ನೋಡಿ ನಾಚಿಕೆಯಿಂದ ತಲೆ ಕೆರೆದುಕೊಳ್ಳಲು ಶುರು ಮಾಡಿದನು. ಶಕುಂತಲ, ಸಾಕು ಸಾಕು ತಲೆ ಕೆರ್ಕೊಂಡಿದ್ದು, ಕೆರೆದು ಕೆರೆದು ಗಾಯ ಆಗ್ಬಿಟ್ಟದ್ದು, ಅದಕ್ಕೆ ಹೇಳಿದ್ದು ಬೇಗ ಮದುವೆ ಮಾಡ್ಕೊ ಅಂತ. ಈಗಲೇ ಮದುವೆ ಬೇಡ, ಈಗಲೇ ಮದುವೆ ಬೇಡ ಅಂತೀಯ, ಈಗ ನೋಡಿದರೆ ಹಗಲತ್ತೆ ಕನಸು ಕಾಣ್ತಾ ಕೂತಿದ್ಯಲ್ಲ, ಆಫೀಸ್ಗೆ ಹೋಗೋ ಯೋಚನೆ ಏನಾದರೂ ಇದೆಯೋ ಇಲ್ಲವೋ ತಮಗೆ ಎನ್ನುತ್ತಾ ಮಗನ ಕಿವಿ ಹಿಂಡಿದರು. ಚತುರ್, ಅಯ್ಯೋ ಬಿಡಿಮಾ, ನನ್ನ ಕಿವಿ ನೋಯ್ತಿದೆ, ಜೋರಾಗಿ ಹಿಂಡಬೇಡಿ, ಆಮೇಲೆ ನನ್ನ ಕಿವಿ ನಿಮ್ಮ ಕೈಗೆ ಬಂದ್ಬಿಟ್ಟಾತು ಎನ್ನುತ್ತಾ ಅಮ್ಮನನ್ನು ಮುಗ್ಧಗೆರೆದನು. ಶಕುಂತಲ, ಮತ್ತಿನ್ನೇನು, ನಿಧಿ ಹೋದಾಗ್ಲಿಂದ ಯಾವಾಗ ನೋಡಿದ್ರು ಏನೋ ಕಳ್ಕೊಂಡಿರೋ ಥರ ಕೂತಿರ್ತೀಯಲ್ಲ, ಏನಾಯಿತು ಮಗನೇ ನಿಂಗೆ? ಚತುರ್, ಹೌದು ಕಣಮ್ಮ, ನನಗೆ ನನಗೆ ಪ್ರೇಮ ಜ್ವರ ಬಂದಿದೆ. ನಿನ್ನ ಸೊಸೆ ಅಷ್ಟರ ಮಟ್ಟಿಗೆ ನನ್ನನ್ನು ವಶಪಡಿಸಿಕೊಂಡು ಬಿಟ್ಟಿದ್ದಾಳೆ. ಏನು ಮಾಡಲಿ ಹೇಳು? ಎಲ್ಲಿ ಕೂತರು ನಿಂತರೂ ಅವಳದೇ ಧ್ಯಾನ ನನಗೆ. ಸರಿಯಾಗಿ ಊಟ ತಿಂಡಿನೂ ಸೇರ್ತಿಲ್ಲ, ನನಗೆ ನಿದ್ರೆಯಂತೂ ಮರೀಚಿಕೆ ಆಗ್ಬಿಟ್ಟಿದೆ. ಶಕುಂತಲ, ಓ ಹೌದಾ, ಹಾಗಾದರೆ ನನ್ನ ಸೊಸೆಗೆ ಫೋನ್ ಮಾಡಿಕೊಂಡು ಇಲ್ಲಿ ಆದಷ್ಟು ಬೇಗ ಬರೋಕೆ ಮುದ್ದು ಮಗನ ಹೃದಯ ಕದ್ದು ಈಗ ಕಳ್ಳಿ ಥರ ಹೋಗಿ ಊರಲ್ಲಿ ಕೂತಿದ್ದಾಳಲ್ಲ ಅವಳು. ಚತುರ್, ಫಸ್ಟ್ ಆ ಕೆಲಸ ಮಾಡಮ್ಮ, ನನಗೆ ಅವಳನ್ನು ಬಿಟ್ಟಿರೋಕ್ಕಾಗ್ತಿಲ್ಲ. ಶಕುಂತಲ, ಆಹಾ, ನೋಡ್ದ ಕಳ್ಳ ಮನಸ್ಸಲ್ಲಿ ಎಷ್ಟು ಆಸೆ ಇಟ್ಕೊಂಡು ಇಲ್ಲ ನನಗೆ ಈಗಲೇ ಮದುವೆ ಬೇಡ ಅಂತೀಯಲ್ಲ. ಚತುರ್, ಹಂಗಲ್ಲಮ್ಮ, ಅದು ಅದು ಶಕುಂತಲಾ, ಅದೂ ಇಲ್ಲ ಇದೂ ಇಲ್ಲ. ನನಗೆ ಫಸ್ಟ್ ನನ್ನ ಸೊಸೆ ಫೋನ್ ನಂಬರ್ ಕೊಡು, ನಾನು ಅವಳತ್ರ ಆಮೇಲಿಂದ ಮಾತಾಡ್ತೀನಿ. ಈಗ ಫಸ್ಟು ಗಾರ್ಮೆಂಟ್ಸ್ಗೆ ಹೋಗಬೇಕು. ಚತುರ್, ಓಕೆ ಮದರ್ ಇಂಡಿಯಾ, ನೀವು ಹೋಗುವಂತರಾಗಿ ನಾವು ನಿಮ್ಮ ಫೋನಿಗೆ ನಿಮ್ಮ ಸೊಸೆಯ ಫೋನ್ ನಂಬರನ್ನು ಸ್ವಲ್ಪ ಹೊತ್ತಿನ ನಂತರದಲ್ಲಿ ಕಳುಹಿಸಿಕೊಡುತ್ತೇವೆ ಎನ್ನುತ್ತಾ ತನ್ನ ತಾಯಿಯನ್ನು ಕೀಟಲೆ ಮಾಡಿದನು. ಶಕುಂತಲರವರು ಮಗನ ತುಂಟ ಮಾತುಗಳನ್ನು ಕೇಳಿ ನಗುತ್ತಲೇ ಗಾರ್ಮೆಂಟ್ಸ್ಗೆ ಹೊರಟರು. ತಾಯಿ ಹೋದ ಮೇಲೆ ಮತ್ತೆ ನಿಧಿಯ ಬಗ್ಗೆ ಕನಸು ಕಾಣಲು ಶುರು ಮಾಡಿದ ಚತುರ್. ಶಶಾಂಕ್ ಹೋದ್ಮೇಲೆ ಹಾಗೆ ನೆಲದ ಮೇಲೆ ಮಲಗಿಕೊಂಡು ಕಣ್ಣೀರಾಕುತ್ತಿದ್ದಾಳೆ ಶ್ರೇಷ್ಠ. ತನ್ನ ತಾಯಿ ಎಲ್ಲದಿದ್ದರೂ ಕೂಡ ನನ್ನನ್ನು ಹೆತ್ತ ಮಗಳಿಗಿಂತ ಚೆನ್ನಾಗಿ ನೋಡಿಕೊಂಡ ಭಾರ್ಗವಿಯನ್ನು ಕಾಲ ಕಸದಂತೆ ನಿರ್ಲಕ್ಷಿಸಿ ಏನೋ ನನ್ ತನ್ನ ಸ್ವಾರ್ಥಕ್ಕಾಗಿ ತನ್ನನ್ನು ಬಳಸಿಕೊಂಡ ಈ ಶಶಾಂಕ್ನನ್ನು ನಂಬಿ ಬಂದು ಈ ಥರ ಬೀದಿ ಪಾಲಾದ್ನಲ್ಲ ಎಂದುಕೊಳ್ಳುತ್ತಾ ಜೋರಾಗಿ ತಲೆ ತಲೆ ಚಚ್ಚಿಕೊಂಡು ಅಳುತ್ತಲೇ ಇದ್ದಾಳೆ. ಎಷ್ಟೇ ಹತ್ತರೂ ಸಮಾಧಾನವೆಂಬುದೇ ಸಿಗ್ತಿಲ್ಲ. ಹಾಗೆ ಅಳುತ್ತ ಮಲಗಿದ್ದವಳಿಗೆ ಸಡನ್ ಆಗಿ ತಲೆ ಸುತ್ತು ಬಂದಂತಾಯಿತು. ಹಾಗೆ ವಾಂತಿ ಬರುವಂತೆ ಎನಿಸಿ ಬಾಯಿಗೆ ಕೈ ಅಡ್ಡ ಇಟ್ಕೊಂಡು ಹೊರಗೆ ಓಡಿ ಹೋದಳು. ತುಂಬಾನೇ ಸುಸ್ತಾಗ್ತಿದೆ, ಏನು ಮಾಡೋದಂತೆ ಗೊತ್ತಾಗ್ತಿಲ್ಲ ಶ್ರೇಷ್ಠಾಳಿಗೆ. ಏನಾದ್ರಾಗ್ಲಿ ಒಮ್ಮೆ ಆಸ್ಪತ್ರೆಗೆ ಹೋಗಿ ಬರೋಣ ಎಂದುಕೊಂಡು ಬೇಗನೆ ರೆಡಿಯಾಗಿ ಆಸ್ಪತ್ರೆಗೆ ಹೊರಟಳು. ಶಶಾಂಕ್ ಬಿಸಾಕಿ ಹೋಗಿದ್ದ ದುಡ್ಡನ್ನೆಲ್ಲ ಕಣ್ಣೀರಾಕುತ್ತಲೇ ಒಂದೊಂದಾಗಿ ಆಯ್ದುಕೊಂಡಳು. ತೀರಾ ಸುಸ್ತಾಗಿದ್ದರಿಂದ ಒಂದು ಆಟೋ ಹಿಡಿದು ಹೇಗೋ ಆಸ್ಪತ್ರೆ ಸೇರಿದಳು. ಸರ್ಕಾರಿ ಆಸ್ಪತ್ರೆ ಆದ್ದರಿಂದ ತುಂಬಾನೇ ಜನರಿದ್ದರು. ಆದರೂ ಶ್ರೇಷ್ಠಳ ಪರಿಸ್ಥಿತಿ ನೋಡಿ ಕರುಣೆಯಿಂದ ಅವಳನ್ನು ಬೇಗನೆ ಒಳಗೆ ಕಳುಹಿಸಿದರು. ಡಾಕ್ಟರ್ ಎಲ್ಲ ರೀತಿಯ ಟೆಸ್ಟ್ಗಳನ್ನು ಮಾಡಿಸಿ, ಗುಡ್ ನ್ಯೂಸ್ ಅಮ್ಮ, ನೀವು ತಾಯಿ ಆಗ್ತಿದ್ದೀರಿ, ತುಂಬಾ ವೀಕ್ ಆಗಿರೋದ್ರಿಂದ ಟೈಮ್ಗೆ ಕರೆಕ್ಟಾಗಿ ಊಟ ತಿಂಡಿ ಮಾಡಿ, ಸ್ವಲ್ಪ ಟ್ಯಾಬ್ಲೆಟ್ ಹಾಗೂ ಟಾನಿಕ್ ಬರೆದು ಕೊಡ್ತೀನಿ, ಎಲ್ಲನೂ ಟೈಮ್ಗೆ ಕರೆಕ್ಟಾಗಿ ತಗೊಳ್ಳಿ, ಹಣ್ಣು ಹಂಪಲುಗಳನ್ನೆಲ್ಲ ಚೆನ್ನಾಗಿ ತಿನ್ನಬೇಕು, ಹಾಲು ಕುಡಿಬೇಕು, ಒಂದೆರಡು ಮೂರು ತಿಂಗಳು ಚೆನ್ನಾಗಿ ರೆಸ್ಟ್ ಮಾಡಿ ಎಂದು ಹೇಳಿ ಕಳುಹಿಸಿದರು. ಡಾಕ್ಟರ್ ಮಾತು ಕೇಳಿ ಒಂದು ಕ್ಷಣ ಖುಷಿಯಾದರೂ ಕೂಡ ಶಶಾಂಕ್ನ ಆ ಚುಚ್ಚು ಮಾತುಗಳನ್ನು ನೆನೆಸಿಕೊಂಡು ಅಳುತ್ತಲೇ ಆಸ್ಪತ್ರೆಯಿಂದ ಹೊರಬಂದಳು ಶ್ರೇಷ್ಠ. ಏನು ಹರಿಯದ ಹಾಗೂ ತನ್ನ ಒಡಲಲ್ಲಿ ಬೆಚ್ಚಗೆ ಮಲಗಿರುವ ತನ್ನ ಮಗುವಿನ ಪರಿಸ್ಥಿತಿ ನೆನೆದು ಒಂದೇ ಸಮನೆ ಕಣ್ಣೀರಾಕುತ್ತಲೇ ಇದ್ದಾಳೆ. ಆಟೋ ಹತ್ತದೆ ಮನೆಯವರೆಗೂ ನಡೆಯುತ್ತಲೇ ಬರುತ್ತಿದ್ದಾಳೆ ಶ್ರೇಷ್ಠ. ತಾನು ಹೀಗಿರುವ ಪರಿಸ್ಥಿತಿಯಲ್ಲಿ ತನ್ನ ಹೊಟ್ಟೆ ತುಂಬಿಸಿಕೊಳ್ಳೋದೇ ಕಷ್ಟ, ಅಂಥದ್ರಲ್ಲಿ ನನ್ನ ಮಗುವನ್ನ ನಾನು ಹೇಗೆ ಕಾಪಾಡಿಕೊಳ್ಳುವುದು ಈಗ ಗೊತ್ತಾಗ್ತಿದೆ. ನನ್ನಮ್ಮ ನನ್ನನ್ನು ಸಾಕೋಕೆ ಎಷ್ಟು ಕಷ್ಟಪಟ್ಟಿದ್ದಂತ, ಏನು ಮಾಡಲಿ, ಮತ್ತೆ ಅಮ್ಮನ ಮನೆಗೆ ಹೋಗ್ಬಿಡ್ಲಾ ಎಂದುಕೊಳ್ಳುತ್ತಿದ್ದಾಳೆ. ಭಾರ್ಗವಿ ಸಂತೋಷದಿಂದ ಸುಮಂತ್ನನ್ನು ಮನೆಗೆ ಕರೆದುಕೊಂಡು ಬಂದಿದ್ದಾಳೆ. ಯಾವತ್ತೂ ಯಾರ ಮನೆ ಒಳಗೂ ಹೋಗದಿದ್ದ ಸುಮಂತ್ ಇಂದು ತಮ್ಮ ಮನೆ ಒಳಗೆ ಬಂದಾಗ ಸನ್ ತುಂಬಾನೇ ಸಂತೋಷಪಟ್ಟರು ವಿನುತರವರು. ಮನೆಯೊಳಗೆ ಬಂದ ತಕ್ಷಣ ನಿಧಿಯನ್ನೊಮ್ಮೆ ದುರ್ಗುಟ್ಟಿಕೊಂಡು ನೋಡಿ ಸೀದಾ ವಿನುತರವರ ಬಳಿಗೆ ಹೋಗಿ ಕುಳಿತುಕೊಂಡನು ಸುಮಂತ್. ಭಾರ್ಗವಿ ನಿಧಿಯನ್ನು ಒಮ್ಮೆ ನೋಡಿ ಹೋಗಿ ನೀನೇ ಮಾತಾಡಿಸು ಎಂದು ಕಣ್ಸನ್ನೆ ಮಾಡಿದಳು. ತಕ್ಷಣವೇ ನಿಧಿ ಸುಮಂತ್ನ ಬಳಿಗೆ ಹೋಗಿ ಅವನ ಕೈ ಹಿಡಿದುಕೊಂಡು ಕೂತಳು. ಸುಮಂತ್, ಏ ಬಿಡಕ್ಕ ನನ್ನ ಕೈನ. ನಿಧಿ, ಲೋ ಪುಟ್ಟ ಬಾರೋ ಇಲ್ಲಿ, ನಿನಗೊಂದು ವಿಷಯ ಹೇಳಬೇಕು.
ಸುಮಂತ್, ನಾನು ಬರಲ್ಲ, ಅದೇನು ವಿಷಯ ಅಂತ ಇಲ್ಲೇ ಹೇಳು, ನನಗೆ ಭಾರ್ಗವಿ ಅಮ್ಮ ಬೈತಾರೆ. ಭಾರ್ಗವಿ, ಇಲ್ಲ ಕಣೋ ಬಂಗಾರ, ಅಕ್ಕನ ಜೊತೆ ಹೋಗಿ ಆಟಾಡೋ, ಅವಳು ನಿಂಗೆ ಸ್ನಾನ ಮಾಡಿಸಿ ಮುದ್ದುಗೊಂಬೆ ಥರ ರೆಡಿ ಮಾಡ್ತಾಳಂತೆ, ಬೇಗ ಹೋಗು, ನಾವೆಲ್ಲ ಚೆನ್ನಾಗಿ ರೆಡಿಯಾಗಿ ಒಂದು ಫೋಟೋ ತೆಗೆದು ನಿಮ್ಮ ಅಮ್ಮಂಗೆ ಕಳಿಸೋಣ, ಹೋಗು ಹೋಗು ಬೇಗ ಹೋಗು ಎನ್ನುತ್ತಾ ನಿಧಿಗೆ ಸ್ನಾನ ಮಾಡಿಸಿ ಎಂದು ಕೈಸನ್ನೆ ಮಾಡಿ ನಕ್ಕಳು. ನಿಧಿ ಸುಮಂತ್ನನ್ನು ಪ್ರೀತಿಯಿಂದ ಎತ್ತಿಕೊಂಡು ಹೋಗಿ ಸ್ನಾನ ಮಾಡಿಸಿ ಮುದ್ದಾಗಿ ರೆಡಿ ಮಾಡಿದಳು. ಏನು ರೆಡಿ ಮಾಡಿದರೆ ಏನು ಪಾಪ, ಸುಮಂತ್ನ ಬಟ್ಟೆಗಳೆಲ್ಲ ಹರಿದು ಚಿಂದಿ ಚಿಂದಿ ಆಗಿತ್ತು. ಅದನ್ನು ನೋಡಿ ಎಲ್ಲರಿಗೂ ತುಂಬ ಬೇಸರವಾಯಿತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.